Hi friends, welcome back to my channel. ಸ್ನೇಹಿತರೆ, ನಿಮಗೂ ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಸುಸ್ತಾಗೋದು, ವೀಕ್ನೆಸ್ ಅನಿಸೋದು, ಆಲಸ್ಯ ಬರೋದು, ತಿಂಡಿ ಮಾಡೋಕ್ಕೆ ಹೋಗೋಣ ಅಂತಂದರೆ ಒಂಥರ ವಾಂತಿ ಬಂದಂಗೆ ಆಗೋದು, ತಲೆ ಚಕ್ರ ಬಂದಂಗೆ ಆಗೋದು, ಕೆಲಸ ಮಾಡೋಕ್ಕೇ ಬೇಡ, ಇರೋಣ ದಣಿವಾಗೋದು ಆಗ್ತಾ ಇರುತ್ತೆ. ಪದೇ ಪದೇ ಮೈಕೈ ನೋವು, ಮಾಂಸಖಂಡ ಪದೇ ಪದೇ ಮಾಂಸಖಂಡಗಳಲ್ಲಿ ಸೆಳೆತ ಆಗುತ್ತೆ. ಹಾಗಿದ್ರೆ ನಾಲ್ಕೇ ನಾಲ್ಕು ದಿನ ಈ ಹಾಲನ್ನು ಕುಡಿದು ನೋಡಿ, ನಿಮ್ಮ ದೇಹದಲ್ಲಿ ಎಲ್ಲಿಲ್ಲದ ಎನರ್ಜಿ ತುಂಬುತ್ತೆ ಈ ಹಾಲು. ನೀವು ದಿನವಿಡೀ ಎನರ್ಜೆಟಿಕ್ ಆಗಿರಲಿಕ್ಕೆ ಹಾಗೂ ಉತ್ಸಾಹದಿಂದ ಕೆಲಸ ಮಾಡೋಕ್ಕೆ ಈ ಹಾಲು ನಿಮಗೆ ಹೆಲ್ಪ್ ಮಾಡಿ ಮಾಡುತ್ತೆ. ನಿಮಗೆ ಯಾವುದೇ ರೀತಿಯ ಸುಸ್ತು, ಆಯಾಸ, ದಣಿವು ಅನಿಸ್ತಾ ಇರೋದು ಅದೆಲ್ಲ ಕಡಿಮೆ ಆಗುತ್ತೆ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಓವರಾಲ್ ನಿಮ್ಮ ದೇಹವನ್ನು ಇದು ಎನರ್ಜಿಯಿಂದ ತುಂಬುತ್ತೆ ಹಾಗೂ ದೇಹವನ್ನು ಗಟ್ಟಿಮುಟ್ಟಾಗಿ ಮಾಡುತ್ತೆ. ನೀವು ಅರವತ್ತರ ವಯಸ್ಸಿನಲ್ಲಿಯೂ ಕೂಡ ಇಪ್ಪತ್ತೈದರ ವಯಸ್ಸರಂತೆ ನೀವು ಕೆಲಸ ಮಾಡಲಿಕ್ಕೆ ಶಕ್ಯ. ಬನ್ನಿ ಹಾಗಿದ್ರೆ ಇವತ್ತಿನ ಈ ಹೆಲ್ದಿ ರೆಸಿಪಿಯನ್ನು ನೋಡೋಣ. ನಾನಿಲ್ಲಿ ಚಿಯಾ ಸೀಡ್ಸ್ಗಳನ್ನು ತೆಗೆದುಕೊಂಡಿದ್ದೀನಿ. ಚಿಯಾ ಬೀಜಗಳು ಇದು ನಿಮಗೆ ಯಾವುದೇ ಗ್ರೋಸರಿ ಶಾಪಲ್ಲಿ ಸಿಗುತ್ತೆ ಅಥವಾ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಬೀಜಗಳು ನೋಡೋಕ್ಕೆ ನೋಡಿ ಯಾವ ರೀತಿಯಲ್ಲಿರುತ್ತೆ, ತುಂಬ ಚಿಕ್ಕದಾಗಿರುತ್ತೆ. ಇದು ಸಬ್ಜಾ ಬೀಜಗಳು ಅಲ್ಲ, ಕಾಮಕಸ್ತೂರಿ ಬೀಜ ಅಲ್ಲ ಇದು, ಆಯಿತಾ. ಇದು ಚಿಯಾ ಬೀಜಗಳು. ಸೊ ಇದು ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಆದರೆ ಇದರಲ್ಲಿ ಹೈ ಪ್ರೋಟೀನ್ ಇದೆ ಹಾಗೂ ಫೈಬರ್ ಇದೆ. ಫೈಬರ್ ಜಾಸ್ತಿಯಾಗಿರೋದ್ರಿಂದಾಗಿ ಮಲಬದ್ಧತೆಯಂಥ ಸಮಸ್ಯೆಯನ್ನು ಇದು ದೂರಪಡಿಸುತ್ತೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ. ಇದು ಮೂಳೆಗಳನ್ನು ಹಾಗೂ ನಮ್ಮ ಬ್ರೈನನ್ನು ಹೆಲ್ದಿಯಾಗಿರಿಸಲಿಕ್ಕೆ ಹಾಗೂ ಹಾರ್ಟ್ಗೆ ಬೇಕಾಗಿರುವಂತಹ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ ಈ ಬೀಜಗಳಲ್ಲಿದೆ. ಅದಲ್ಲದೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುವಂತಹ ಶಕ್ತಿ ಈ ಬೀಜಗಳಲ್ಲಿದೆ ಹಾಗೂ ಪ್ರೋಟೀನ್ ಇದೆ ಇದರಲ್ಲಿ, ಕ್ಯಾಲ್ಶಿಯಂ, ಐರನ್ ಇದೆ. ಇದರಿಂದಾಗಿ ನಮ್ಮ ಓವರಾಲ್ ಬ ದಿನವಿಡೀ ನಮಗೆ ಏನು ನ್ಯೂಟ್ರಿಷನ್ ಬೇಕಾಗಿರುತ್ತೋ ಆ ಎಲ್ಲವೂ ಕೂಡ ನಿಮಗೆ ಈ ಚಿಯಾ ಬೀಜಗಳಿಂದ ಸಿಗುತ್ತೆ. ಡೈಜೆಷನನ್ನು ಇದು ಇಂಪ್ರೂವ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ ಹಾಗೂ ಈ ಬೀಜಗಳನ್ನು ನಾವು ಸೇವಿಸೋದ್ರಿಂದ ಬೇಗನೆ ಹಸಿವಾಗೋದಿಲ್ಲ ಹಾಗೂ ಹೊಟ್ಟೆ ತುಂಬಿದ ರೀತಿಯಲ್ಲಿ ಇರೋದ್ರಿಂದಾಗಿ ಜಂಕ್ ಫುಡ್ಗಳನ್ನು ತಿನ್ನೋದು ಆದಷ್ಟು ಅವಾಯ್ಡ್ ಹಾಗೂ ವೆಯ್ಟ್ ಲಾಸ್ ಮಾಡಲಿಕ್ಕೂ ಸಹ ಈ ಬೀಜಗಳು ಬಹಳನೇ ಒಳ್ಳೆಯದಾಗಿರುತ್ತೆ. ಸೊ ಇವಾಗ ಎರಡು ಚಮಚದಷ್ಟು ಈ ಬೀಜಗಳನ್ನು ಸ್ವಲ್ಪ ನೀರಿನಲ್ಲಿ ಹಾಕಿಬಿಟ್ಟು ನೆನೆಸ್ಬೇಕಾಗತ್ತೆ. ಸೊ ರಾತ್ರಿ ಇಡೀ ನೀವು ನೆನೆಸಿದ್ರೆ ಭಾಳ ಒಳ್ಳೆಯದು. ಇಲ್ಲಾಂತಂದರೆ ಒಂದು ಅರ್ಧ ಗಂಟೆ ನೆನೆಸಿದ್ರೂ ಸಹ ಇದು ಬೇಗನೆ ನೆಂದೋಗುತ್ತೆ ಹಾಗೂ ಚೆನ್ನಾಗಿದು ಉಬ್ಕೊಳ್ಳುತ್ತೆ. ನೀವು ನೋಡ್ತಾ ಇರ್ಬೋದು. ಸೊ ನಾನು ನೆನೆಸ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದರ ಜೊತೆಗೇ ನಮಗೆ ಕೇಸರಿ ಬೇಕಾಗಿರುತ್ತೆ, ಸ್ಯಾಫ್ರನ್ ಕೇಸರ್ ಅಂತಾರೆ. ನೀವು ಇದನ್ನು ಹಾಲಲ್ಲಿ ಹಾಕಿ ಬಳಸಿರ್ಬೋದು ಅಥವಾ ಪಾಯಸಕ್ಕೆಲ್ಲ ಹಾಕ್ತಾರೆ, ಸ್ವೀಟ್ಗೆಲ್ಲ ಇದನ್ನು ಬಳಸ್ತಾರೆ. ಇದು ನಮ್ಮ ದೇಹಕ್ಕೆ ಹೀಟ್ನೆಸ್ಸನ್ನು ಕೊಡೋದರ ಜೊತೆಗೆ ನಮ್ಮ ದೇಹವನ್ನು ಒಳಗಡೆಯಿಂದ ಸ್ಟ್ರಾಂಗ್ ಮಾಡಲಿಕ್ಕೆ ಇದು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೂ ಚರ್ಮಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಚರ್ಮದ ಕಾಂತಿಯನ್ನು ಇಂಪ್ರೂವ್ ಮಾಡುತ್ತೆ ಹಾಗೂ ಓವರಾಲ್ ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಈ ಕೇಸರು ಬಹಳ ಒಳ್ಳೆಯದಾಗಿರುತ್ತೆ. ಸೊ ಒಂದು ನಾಲ್ಕಾರು ದಳಗಳನ್ನು ರಾತ್ರಿ ನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ನೀವು ಬಳಸ್ಕೊಳ್ಬೋದು. ಇಲ್ಲಿ ನಾನು ನೆನೆಸಿದ್ದೀನಿ ರಾತ್ರಿನೇ. ಇದರ ಕಲರ್ ನೀವು ನೋಡ್ಬೋದು. ಒಳ್ಳೆ ಕ್ವಾಲಿಟಿ ಅದಾದರೆ ಕಲರ್ ಚೇಂಜ್ ಆಗಿರುತ್ತೆ, ಯೆಲ್ಲೋ ಕಲರಿಗೆ ಟರ್ನ್ ಆಗಿರುತ್ತೆ ನೀರು. ಸೊ ಇವಾಗ ಒಂದು ಗ್ಲಾಸಲ್ಲಿ ನಾನು ಈ ಸ್ಯಾಫ್ರನನ್ನು ಹಾಕ್ತಾ ಇದ್ದೀನಿ. ಹಾಗೆ ಎರಡು ಚಮಚದಷ್ಟು ಚಿಯಾ ಬೀಜಗಳನ್ನು ಕೂಡ ಹಾಕ್ತಾ ಇದ್ದೀನಿ ನೆನೆಸ್ಕೊಂಡು. ಸೊ ನಾನು ಕಾಯಿಸಿ ಆರಿಸಿದಂಥ ಹಾಲನ್ನು ಮತ್ತೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಬೇಕಿದ್ದರೆ ನೀವು ಕಲ್ ಸಕ್ಕರೆಯನ್ನು ಸೇರಿಸ್ಕೋಬಹುದು ಅಥವಾ ಹಾಗೇನೂ ಕೂಡ ನೀವು ಕುಡಿಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಹಾಲನ್ನು ನೀವು ಬೆಳಿಗ್ಗೆ ನೀವು ಕುಡಿಬೇಕಾಗತ್ತೆ ಅಥವಾ ದಿನದ ಯಾವುದೇ ಟೈಮಲ್ಲೂ ನೀವು ಕುಡಿಬಹುದು. ಅಥವಾ ಸಂಜೆ ಹೊತ್ತಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ. ಸೊ ದಿನವಿಡೀ ನೀವು ಕುಡೀರಿ. ಯಾಕಂದರೆ ನಮ್ಮ ಡೈಜೆಷನ್ನು ಸಂಜೆ ಆಗ್ತಾ ಆಗ್ತಾ ಅಷ್ಟೊಂದು ಚೆನ್ನಾಗಿರಲ್ಲ, ಇಂಪ್ರೂವ್ ಆಗಿರಲ್ಲ. ಹಾಗಾಗಿ ನೀವು ದಿನವಿಡೀ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಬೆಳಿಗ್ಗೆ ಹೊತ್ತು ಮಾಡಿಕೊಂಡ್ರೆ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಹಾಗೂ ನಿಮ್ಮ ಬಾಡಿಗೆ ಸಿಗಬೇಕಾದಂತಹ ಎಲ್ಲ ನ್ಯೂಟ್ರಿಷನ್ಗಳು ನಿಮಗೆ ಈ ಹಾಲಿನಿಂದ ಸಿಗುತ್ತೆ. ನೀವು ಬ್ರೇಕ್ಫಾಸ್ಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ಈ ಹಾಲನ್ನು ಖಂಡಿತವಾಗ್ಲೂ ಸೇವಿಸೋದ್ರಿಂದ ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ ಹಾಗೂ ಸ್ಕಿನ್ನಿಗೆ ಗ್ಲೋ ಬರುತ್ತೆ, ಕೂದಲು ಉದುರೋದು ಕಡಿಮೆ ಆಗ್ತಾ ಬರುತ್ತೆ ಹಾಗೂ ದೇಹಕ್ಕೆ ಬೇಕಾಗಿರುವಂತಹ ಪೋಷಣೆ ನಿಮಗೆ ಈ ಹಾಲಿನಿಂದ ಸಿಗುತ್ತೆ. ಹಾಗೆ ನಿಮ್ಮ ಹಾರ್ಟ್ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ಕೂದಲಾಗಿರ್ಬೋದು, ನಿಮ್ಮ ಚರ್ಮ ಆಗಿರ್ಬೋದು, ನಿಮ್ಮ ಅಂಗಾಂಗಗಳಾಗಿರ್ಬೋದು, ಸೊ ಇವೆಲ್ಲಕ್ಕೂ ಕೂಡ ಪೋಷಣೆಯನ್ನು ದೊರೆಯುವುದರ ಜೊತೆಗೆ ನಿಮ್ಮ ದೇಹಕ್ಕೆ ಆಲಸ್ಯ ಆಗ್ತಾ ಇರೋದು, ಸುಸ್ತಾಗ್ತಾ ಇರೋದು, ದಣಿವಾಗ್ತಾ ಇರೋದು ಅದೆಲ್ಲ ಕಡಿಮೆ ಆಗುತ್ತೆ. ಎನರ್ಜೆಟಿಕ್ ಆಗಿರ್ತೀರ ಇಡೀ ದಿನ. ಹಾಗೆ ಈ ಹಾಲನ್ನು ನೀವು ದಿನಾಲೂ ಕೂಡ ಕುಡಿಬಹುದು, ಬಹಳ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡಲಿಕ್ಕೂ ಕೂಡ ಈ ಬೀಜಗಳು ಬಹಳ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋದಾದರೆ ನೀವು ನೀರಿನ ಜೊತೆಗೆ ಈ ಬೀಜವನ್ನು ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀನಿ. ಒಂದು ವೇಳೆ ನಿಮಗೆ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅನ್ನೋದಾದರೆ ನೀವು ಆಕಳ ಹಾಲನ್ನು ಬಳಸಿಬಿಟ್ಟು ಈ ಬೀಜಗಳನ್ನು ಬಳಸ್ಕೊಳ್ಳಿ. ಸೊ ಫುಲ್ ಫ್ಯಾಟ್ ಮಿಲ್ಕನ್ನು ತೆಗೆದುಕೊಳ್ಬೇಡಿ, ಲೋ ಫ್ಯಾಟ್ ಮಿಲ್ಕನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಬಾಡಿಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ ಕೂಡ ಸಿಗುತ್ತೆ. ಸುಸ್ತು, ಆಯಾಸ, ದಣಿವಾಗೋದು, ಮೈಕೈ ನೋವಾಗೋದು ಹಾಗೂ ಒಂಥರ ಮೈಯೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಹಂಗೆ ಆಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗಿಬಿಟ್ಟು ನಿಮ್ಮ ದೇಹಕ್ಕೆ ಒಳ್ಳೆಯ ತಾಕತ್ತು, ಸ್ಟ್ರೆಂತು ದೊರೆಯುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ಹೆಲ್ದಿ ಡ್ರಿಂಕ್ ಬಗ್ಗೆ ಇಷ್ಟೊಂದೆಲ್ಲ ಹೇಳಿದ್ದೀನಿ. ಖಂಡಿತವಾಗ್ಲೂ ನೀವು ಮಾಡಿಕೊಂಡು ಕುಡೀರಿ ಹಾಗೂ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.